ಕಾಂಗ್ರೆಸ್ ಮೇಲ್ ಅನಿಸುತ್ತೆ. ಬಿಜೆಪಿ ಇದ್ದಾಗ ಎಲ್ಲ ಬರೀ ಬೆಲೆ ಏರಿಕೆ. ಅವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿಲಿಂಡರ್ ಬೆಲೆ ನಾನೂರು ರೂಪಾಯಿ ಇತ್ತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಇನ್ನೂರು ಮಾಡಿದ್ರು. ಎಲ್ಲ ಉಚಿತವಾಗಿ ಸಿಲಿಂಡರ್ ಕೊಡ್ತೀನಿ, ಗ್ಯಾಸ್ ಕೊಡ್ತೀನಿ ಅಂತ ಹೇಳಿ ಮೋದಿ ಎಲ್ಲ ಒಲೆ ಎಲ್ಲ ಕೆಡವಾಕಿರು. ಎಲ್ಲ ಕೆಡವಿರ ಫ್ರೀಯಾಗಿ ಕೊಡ್ತಾರೆ ಅಂತ ಅನ್ಬಿಟ್ಟು ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಎರಡು ತಿಂಗಳು ಕೊಟ್ರು. ಆಮೇಲೆ ಮೂರ್ ಪಟ್ಟು ಅದ್ರದ್ದು ಅಮೌಂಟ್ ಅನ್ನ ದುಪ್ಪಟ್ಟು ಮಾಡಿದ್ರು, ಸಾವಿರದ ಇನ್ನೂರು ಮಾಡಿದ್ರು.
ಹ್ಞೂ
ಮತ್ತೆ ಇನ್ನು ಪೆಟ್ರೋಲ್ ಬೆಲೆ ಎಂಬತ್ತು ರೂಪಾಯಿ, ಅರವತ್ತು ರೂಪಾಯಿ ಇತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಈಗ ನೂರ ಆರು ರೂಪಾಯಿ ಆಗಿದೆ. ಡೀಸೆಲ್ ಪ್ರತಿಯೊಂದು ಹಿಂಗೆ ಬೆಲೆ ಏರಿಕೆ, ಬೇಳೆ ಆಗಿರ್ಬೋದು, ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಕಡಲೆ ಬೀಜ ಎಲ್ಲ ಪ್ರತಿಯೊಂದು ಬೆಲೆ ಏರಿಕೆ ಮಾಡಿದ್ದಾರೆ. ಏನ್ ಮಾಡಿದ್ರು ಮೋದಿ ಸರ್ಕಾರದವರು? ಹದಿನೈದು ಲಕ್ಷ ಪ್ರತಿ ಅಕೌಂಟಿಗೆ ಹಾಕ್ತೀನಿ, ಬ್ಲ್ಯಾಕ್ ಮನಿ ತಗೊಂಡೋಗಿ ಮಾಡ್ಬಿಟ್ಟು ತಂದು ನಿಮ್ಗೆಲ್ಲ ಹದಿನೈದು ಹದಿನೈದು ಲಕ್ಷ ಅಕೌಂಟ್ಗೆ ಹಾಕ್ತೀನಿ ಅಂತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾಷಣ ಮಾಡಿದ್ರು. ಒಬ್ರಿಗಾರ ಬಂದೈತಾ?
ಇಲ್ಲ ಇಲ್ಲ.
ಹದಿನೈದು ಲಕ್ಷ ಕೊಟ್ರ? ರೈತರ ಆದಾಯ ದುಪ್ಪಟ್ ಮಾಡ್ತೀನಿ ಅಂದ್ರು. ಗೊಬ್ಬರ ಅವಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಸಾಹೇಬ್ರಿದ್ದಾಗ ಒಂದ್ ಗೊಬ್ಬರದ ಚೀಲ ಆರ್ನೂರು ರೂಪಾಯಿಗೆ ಸಿಕ್ತಿತ್ತು.
ಸರಿ ಸಿಕ್ಕಿತ್ತು.
ಈಗ ಎಷ್ಟಾಗಿದೆ ಒಂದ್ ಗೊಬ್ಬರದ ಚೀಲ?
ಸಾವಿರದ ಮುನ್ನೂರು ಮುನ್ನೂರ
ಸಾವಿರದ ಮುನ್ನೂರು, ಸಾವಿರದ ಎಂಟ್ನೂರವರೆಗೂ ಆಗೈತೆ. ಎಲ್ಲ ಹಿಂಗೆ ಪ್ರತಿಯೊಂದು ಬೆಲೆ ಏರಿಕೆ ಮಾಡಿದ್ರು. ಅದಾದ್ಮೇಲೆ ಇನ್ನ ಧರ್ಮದ ವಿಚಾರದಲ್ಲಿ ಎತ್ಕಟ್ಟೋದು, ಬರೀ ಸುಳ್ಳು ಹೇಳೋದು, ಆ ಹಿಂದೂಗೂ ಮುಸ್ಲಿಮ್ಸಿಗೂ ಎತ್ಕಟ್ಟೋದು, ಹಿಜಾಬ್ ಅಂತ ಹೇಳೋದು, ಹಲಾಲ್ ಮಾಡೋದು ಅಂತ ಹೇಳೋದು, ಬರೀ ಇದು ಎತ್ಕಟ್ಟಿ ಆ ಒಡೆಯೋದು, ನಮ್ ನಮ್ಮಲ್ಲೇ ತಂದಾಕಿ ಅವ್ರ ಬೇಳೆಕಾಳು ಬೇಯಿಸ್ಕೊಳಕ್ಕೆ, ಅವ್ರ ಓಟ್ ಹಾಕ್ಸ್ಕೊಳಕ್ಕೆ ಗಿಮಿಕ್ ಮಾಡೋದು, ಅದನ್ ಮಾಡಿದ್ರು.
ಹ್ಞೂ
ಮತ್ತೆ ಇನ್ನ ನೋಟ್ಗಳನ್ನ ಅಮಾನ್ಯೀಕರಣ ಮಾಡಿದ್ರು. ಎಷ್ಟು ಅವಾಗ ಲಾಸ್ ಆಯ್ತು.
ಹ್ಞೂ
ಎಲ್ಲ ದೊಡ್ಡ ದೊಡ್ಡವರೆಲ್ಲ ಏನ್ ಮಾಡಿದ್ರು, ಅವ್ರವ್ರ ಅಮೌಂಟ್ ಅನ್ನ ಸ್ವಿಸ್ ಬ್ಯಾಂಕ್ಗಳಲ್ಲೆಲ್ಲ ಬದಲಾಯಿಸ್ಕೊಂಡ್ರು. ನೀವೆಲ್ಲ ಈ ಸಾಸಿವೆ ಡಬ್ಬದಲ್ಲಿ ಬಚ್ಚಿಕ್ಕಿದ್ ಈ ಕಡೆ ಗಂಡಂದಿರ್ಗೆ ಹೇಳಂಗಿಲ್ಲ, ಈ ಕಡೆ ಯಾರಿಗೂ ಹೇಳಂಗಿಲ್ಲ, ಎಲ್ಲ ಸುಮ್ನೆ ಹಂಗೆ ವೇಸ್ಟ್ ಮಾಡಿರು. ಅದೊಂದ್ ದೊಡ್ಡ ಲಾಸ್ ನಮ್ ಭಾರತಕ್ಕೆ.
ಹ್ಞೂ ಹ್ಞೂ ಅದು
ಎಷ್ಟು ಅದನ್ನ ಪ್ರಿಂಟ್ ಮಾಡ್ಬೇಕು ಅಂದ್ರೆ ಎಷ್ಟು ಕೋಟಿ ದುಡ್ಡು ಖರ್ಚಾಗಿರುತ್ತೆ. ಅದನ್ನ ಬದಲಾಯಿಸ್ತೀವಿ ಅಂತ ಏನ್ ಉಪಯೋಗ ಆಯ್ತು? ಯಾರಿಗಾನ ಬ್ಲ್ಯಾಕ್ ಮನಿ ಆಯ್ತು, ನಿಮ್ಗೆ ವೈಟ್ ಆಗಿ ಸಿಕ್ತಾ? ಯಾರು ಒಬ್ರಿಗೂ ಸಿಗ್ಲಿಲ್ಲ.
ಇಲ್ಲ.
ಎಲ್ಲ ಬರೀ ಅದ್ರಲ್ಲೂ ಒಂದಷ್ಟು ಹಗರಣಗಳು ಮಾಡ್ಕೊಂಡ್ರು.
ಹ್ಞೂ
ಅದಾದ ನಂತರದಲ್ಲಿ ಇನ್ನ ಬೆಲೆ ಏರಿಕೆದೊಂದು, ಆ ಅಂಬಾನಿ ಅದಾನಿ ಬರೀ ಇವ್ರೇನು ಬಡವ್ರ ಬಗ್ರಿಗೆ ಏನು ಸಹಾಯ ಮಾಡಲ್ಲ, ಶ್ರೀಮಂತರುಗಳಿಗೆ.
ಇಲ್ಲ ಇಲ್ಲ.
ಶ್ರೀಮಂತರು ಪಕ್ಷ ಅದು, ಬಡವ್ರನ್ನ ಒಟ್ನ ತುಳಿಬೇಕು, ಯಾರು ಮೇಲ್ ಬರ್ಬಾರ್ದು, ಒಟ್ಟು ಅವ್ರು ಹೇಳ್ದಂಗ್ ನೀವ್ ಕೇಳ್ಕೊಂಡಿರ್ಬೇಕು.
ಇರಬೇಕು.
ಹಿಂದೆ ಇತ್ತು ಗೊತ್ತಾ ಕೇಣಿ ಪದ್ಧತಿ ಅಂತ, ಅವ್ರ ಸಾವಿರಾರು ಎಕರೆ ಜಮೀನ್ಗಳು ಮಾಡ್ಕೊಂಡಿರೋರು.
ಹ್ಞೂ ಹ್ಞೂ
ಅವ್ರ ಇದ್ರಲ್ಲಿ ನೀವ್ ಹೋಗಿ ಅವ್ರ ಎಂಟ್ ಚೀಲ ಕೊಟ್ರು ಇಸ್ಕೋಬೇಕು, ಆ ಚೀಲ ಕೊಟ್ರು ಇಸ್ಕೊಂಡ್ ಅವ್ರಿಗೆ ದುಡಿಬೇಕು.
ಹ್ಞೂ
ಒಟ್ಟು ಓದಂಗಿಲ್ಲ ನಿಮ್ ಮಕ್ಳು.
ಬಿಡಿ. ಇಲ್ಲ.
ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಾರ್ಗು ಸಮಾನತೆ ಸಿಗ್ಬೇಕು, ಎಲ್ಲಾರು ಸಮಾನವಾಗಿ ಬದುಕ್ಬೇಕು ಅಂತ ಅಂದ್ಬಿಟ್ಟು ಸಂವಿಧಾನವನ್ನು ಕೊಟ್ರು.
ಎನ್
ಅದನ್ನೇ ತಿರುಚ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವೇನಾರ ನಾನೂರ್ ಸೀಟ್ ಗೆದ್ರೆ ಸಂವಿಧಾನನ ತೆಗ್ದಾಕ್ತಿವಿ. ಅಲ್ಲಿಗ್ ತೆಗ್ದಾಕಿರ್ ನಾವ್ ಎಲ್ಲಿಗ್ ಬೀಳ್ತೀವಿ? ಓದ್ಸಕ್ಕಾಗುತ್ತಾ ನಿಮ್ ಮಕ್ಳನ್ನ?
ಹ್ಞೂ
ಆಗುತ್ತಾ ಓದ್ಸಕ್ಕೆ?
ಇಲ್ಲ.
ಸಮಾನವಾಗಿ ಅವ್ರಂಗೆ ನೀವು ಬದುಕಕ್ಕಾಗುತ್ತಾ?
ಇಲ್ಲ ಇಲ್ಲ.
ಅದಕ್ಕೆ ಬಡವ್ರ ಪರವಾಗಿ ಇರ್ಲಿ ಅಂತ ನಮ್ ಕಾಂಗ್ರೆಸ್ನವರು ಐದ್ ಗ್ಯಾರಂಟಿಯನ್ನ ಕೊಟ್ರು. ಪ್ರತಿ ಮಹಿಳೆಗೆ ಎರಡ್ ಸಾವಿರ ರೂಪಾಯಿ ತಿಂಗಳಿಗೆ ಅಕೌಂಟ್ಗೆ ಹಾಕ್ತಿವಿ ಅಂದ್ರು, ಅದನ್ನ ಗೇಲಿ ಮಾಡಿದ್ರು.
ಆಯ್ತು. ಹ್ಞೂ.
ಆಮೇಲೆ ಬಸ್ಸಲ್ಲಿ ಉಚಿತ ಪ್ರಯಾಣ ಅಂತ ಕೊಟ್ರು, ಅದನ್ನು ಗೇಲಿ.
ಹ್ಞೂ.
ಒಟ್ಟು ನಮ್ಮ ಪಂಚ ಯೋಜನೆ ಏನಿತ್ತು ಪ್ರತಿಯೊಂದನ್ನು ಗೇಲಿ ಮಾಡಿದ್ರು ಅವರು.
ಗೇಲಿ ಮಾಡೋದು.
ಮೊನ್ನೆ ಕುಮಾರಸ್ವಾಮಿ ಅವರು ಚಿಕ್ಕನಾಯಕನಹಳ್ಳಿಗೆ ಬಂದಿದ್ರು, ಮಾಜಿ ಮುಖ್ಯಮಂತ್ರಿಗಳು. ಏನ್ ಹೇಳಿದ್ರು? ಎರಡು ಬಸ್ ಫ್ರೀ ಬಿಟ್ಟಿರೋದ್ರಿಂದ ಹೆಣ್ಮಕ್ಳೆಲ್ಲ ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರಿ. ಮಾತು ಒಪ್ತೀರಾ ಯಾರನ್ನ?
ಯಾರು ಒಪ್ಪಲ್ಲಮ್ಮ,
ಇಲ್ಲ.
ಒಪ್ತೀರಾ?
ಯಾರು ಒಪ್ಪಲ್ಲ.
ಯಾರೋ ಒಬ್ರು ತಪ್ಪಿದ್ರೆ ಎಲ್ಲರೂ ತಪ್ಪಿರ್ತಾರ.
ಅವ್ರ ಮನೆ ಹೆಣ್ಮಕ್ಳೆಲ್ಲ ವಿಮಾನದಾಗ ಓಡಾಡ್ತಾರೆ, ನೀವ್ ಓಡಾಡಕ್ಕಾಗುತ್ತಾ?
ಯಾರು ಒಪ್ಪಲ್ಲ, ನಾವು
ಇಲ್ಲ ಇಲ್ಲ ಇಲ್ಲ.
ಬಡವ್ರಿಗೋಸ್ಕರ ಅಂದ್ಬಿಟ್ಟು ಬಸ್ ಫ್ರೀ ಬಿಟ್ರೆ ಇಂತ ಮಾತಾಡ್ತಾರೆ. ಅಂತ ರಾಜಕಾರಣಿಗಳು ಬೇಕಾ ನಿಮ್ಗೆ? ಅಂತ ಬಿಜೆಪಿನವ್ರ ಅಧಿಕಾರಕ್ಕೆ ಬರ್ಬೇಕಾ
ಅವ್ರ ಹಂಗಂದ್ರ ನಾವು ಅವ್ರು ಹೇಳಿದಂಗ್
ಇಲ್ಲ.
ಹೇಳಿ? ಅದಕ್ಕೆ ಆ ಮಾತಿಗೆ ಏನ್ ಉತ್ತರ ಕೊಡ್ತೀರಾ?
ಹೆಣ್ಮಕ್ಳಿಗೆ ಯಾರು ಇದ್ ಮಾಡಿಲ್ಲ.
ಆ ಮಾತಿಗೆ ಏನ್ ಉತ್ತರ ಕೊಡ್ತೀರಾ?
ಇಲ್ಲ ಸ ಅವ್ರು ಹೇಳಿರ್ಬೋದು, ಅವ್ರು ಸಾವಿರ ಹೇಳ್ತಾರೆ,
ಅವ್ರು ಸಾವಿರ.
ಅವ್ರು ಸಾವಿರ
ನಾವು
ನಾವ್
ಅವ್ರು ಹೇಳ್ತಾರೆ ಅಂತ ಹೋಗ್ತಾರೆ.
ಕೇಳಬೇಕಲ್ಲ.
ಮಾಡಿರೋದ್ರಿಂದ ಮಕ್ಳು ಮನೆಗೆ ಇಲ್ಲ ಬೆಂಗಳೂರಿಗೋ ಇಲ್ಲ ಆಸ್ಪತ್ರೆಗೋ ಇಲ್ಲ ಓಡಾಡಕ್ ನಿಮ್ಗೆಲ್ಲ ಸಹಾಯ ಆಗ್ತಾ ಇತ್ತಾನೆ.
ಅದೇ.
ಹಾ, ಮತ್ ನೀವು ದಾರಿ ತಪ್ಪಿದ್ದಾರೆ ಹೆಣ್ಮಕ್ಳೆಲ್ಲ ಅಂತ ಮಾತಾಡ್ತಾ ಇದ್ದಾರೆ.
ಅದು ಅವೆಲ್ಲ ಮಾತಾಡಕ್ ಹೋಗ್ಬಾರ್ದು.
ಎಲ್ಲಾದ್ರೂ ಒಳ್ಳೇದ್ ಮಾಡಿದ್ದಾರೆ.
ಆ
ಎಲ್ಲಿ ಹೋಗಿಲ್ಲ, ಒಳ್ಳೇದಾಗೈತೆ,
ಯಾರೋ ತಪ್ಪಿದ್ದರು.
ಒಳ್ಳೇದಾಗೈತಲ್ವಾ?
ಒಳ್ಳೇದಾಗೈತೆ ಮೇಡಮ್.
ಅದಾದ್ಮೇಲೆ ಅಕ್ಕಿ ಭಾಗ್ಯದಲ್ಲಿ ಈಗ ಆರ್ ಕೆಜಿ ಏನೋ ಕೊಡ್ತಾ ಇದ್ರು. ಇನ್ ಆರ್ ಕೆಜಿನ ಮೋದಿ ಸರ್ಕಾರದವ್ರಿಗೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ದುಡ್ಡು ಕೊಡ್ತೀವಿ ಕೊಡ್ರಿ ಅಂತಂದ್ರುನುವೆ ಆ ಕೊಡ್ಲಿಲ್ಲ.
ಹ್ಞೂ.
ಎಲ್ಲ ತಾಂಡೋಗಿ ಕ್ವಿಂಟಾಲ್ ಗಟ್ಲೆ ಅಕ್ಕಿ ಸಮುದ್ರಕ್ಕೆ ಎಸೆದ್ರು, ಇಲಿ ಪಾಲಾಯ್ತು.
ಕೊಡಲಿಲ್ಲ ಅವರು.
ಇಲಿ ಹೆಗ್ಣಗಳು ತಿಂದ್ರು ನಿಮ್ ಕೈಗೆ ಒಂದ್ ಕೊಡ್ಲಿಲ್ಲ.
ಕೊಡಲಿಲ್ಲ.
ಅದಕ್ಕೆ ಏನ್ ಮಾಡಿದ್ರು, ಅದ್ರ ಪರವಾಗಿ ದುಡ್ಡನ್ನೇ ಕೊಡ್ತಿದ್ದಾರೆ ನಮ್ ಸರ್ಕಾರದವ್ರು.
ಹ್ಞೂ, ಕೊಡಲಿಲ್ಲ.
ಹಿಂಗೆ ಮಲ್ತಾಯಿ ಧೋರಣೆ ಮಾಡ್ತಿದ್ದಾರೆ ನಮ್ ಕರ್ನಾಟಕಕ್ಕೆ.
ಹ್ಞೂ.
ಕಾಂಗ್ರೆಸ್ ಬಂದು ಇವ್ರಿಗೆಲ್ಲ ಬಿಟ್ಟಿ ಭಾಗ್ಯ ಕೊಡ್ತಿದೆ ಅಂತ. ಬಿಟ್ಟಿ ಭಾಗ್ಯ ಅಲ್ಲ ಅದು, ವೆಲ್ಫೇರ್ ಅಂತ. ಅದು ಸಂವಿಧಾನದ ಪ್ರಕಾರ ಪ್ರತಿ ಪ್ರಜೆಗೂ ಇಲ್ಲಿ ಸಮಾನತೆಯಾಗಿ ಬದುಕೋ ಹಕ್ಕಿದೆ.
ಹ್ಞೂ.
ಹಂಗಾಗಿ ಅದನ್ನ ಮಾಡಿರೋದಕ್ಕೆ ಅದನ್ನ ಆಡ್ಕೊಂತ ಇದ್ದಾರೆ. ಅದ್ ತಪ್ಪು. ಅದು ಸಂವಿಧಾನದ ಪ್ರಕಾರ
ತಪ್ಪಲ್ಲ, ತಪ್ಪಲ್ಲ ಅದು.
ಯಾರು ಹೇಳಕ್ ಬರಲ್ಲ.
ಯಾರು ಹೇಳಕ್ ಬರಲ್ಲ.
ಸಂವಿಧಾನದ ಪ್ರಕಾರ ನಾವೆಲ್ಲ ಸಮಾನತೆ ನಮ್ಮೆಲ್ಲರಿಗೂ ಬೇಕು.
ಹ್ಞೂ.
ನಾವೆಲ್ಲರೂ ಇಲ್ಲಿ ಸಮಾನರಾಗಿ ಬದುಕ್ಬೇಕು, ಆ ಎಲ್ಲರಂತೆ ಓದ್ಬೇಕು, ನಾವು ಈ ಸಮಾಜದಲ್ಲಿ ಎಲ್ಲರಂತೆ ಬದುಕ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಕರ್ನಾಟಕದವರು ಅದನ್ನ ನಮ್ಮ ಸಿದ್ದರಾಮಯ್ಯ ಸರ್ ಶಕ್ತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಯುವ ನಿಧಿ.
ಹ್ಞೂ.
ಈಗ ಡಿಗ್ರಿ ಓದ್ಸಿರ್ತೀರ ಮಕ್ಕಳನ್ನ, ಆ ಕೆಲ್ಸ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಇಷ್ಟೆಲ್ಲ ಓದಿ ಓದಿ ಆಚೆ ಬಂದು ಕೆಲ್ಸ ಸಿಗ್ ಕೊಡ್ಬೇಕಾಗಿರೋದು ಸರ್ಕಾರದ್ದೇ ನೇರ ಜವಾಬ್ದಾರಿ.
ಹ್ಞೂ.
ಎರಡ್ ಸಾವಿರದ ಹದ್ನಾಲ್ಕರಿಂದ ಅಧಿಕಾರದಾಗಿದ್ದಾರೆ, ಹತ್ತು ವರ್ಷದ ಕಾಲ. ಯಾರ್ಗನ ಒಬ್ರಿಗನ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿರು ಮೋದಿ. ಒಬ್ರಿಗನ ಕೆಲ್ಸ ಸಿಕ್ತಾ?
ಇಲ್ಲ ಇಲ್ಲ ಇಲ್ಲ.
ಗೌರ್ಮೆಂಟ್ ಕೆಲ್ಸ ಸಿಕ್ತಾ?
ಇಲ್ಲ.
ಕೆಲ್ಸ ಕೆಲ್ಸ ಯಾಕೆ ಕೊಡ್ತಿಲ್ಲ ಅಂತ ಕೇಳಿದ್ದಕ್ಕೆ ಕೆಲ್ಸ ಪಕೋಡ ಮಾರ್ಕೊಂಡ್ ಜೀವನ ಮಾಡ್ರಿ ಅಂತಂದ್ರು. ನೋಡಿದ್ರ ಅದೆಲ್ಲ ಟಿವಿಲಿ? ಆ ಅಷ್ಟಕ್ ನೀವು ಹೊಟ್ಟೆ ಬಟ್ಟೆ ಕಟ್ಟಿ ಓದಿಸ್ಬೇಕಾ? ಪಕೋಡ ಮಾಡಕ್ಕೆ ಓದಿಸ್ಬೇಕಾ ಮಕ್ಕಳನ್ನ? ಹಾ
ಇಲ್ಲ.
ಬಡವ್ರ ಮಕ್ಳಿಗೆ ಬೆಲೆನೇ ಇಲ್ಲ ಮೇಡಮ್.
ಅಲ್ವಾ? ಅದಕ್ಕೆ ಈ ಸತಿ ನೀವು ಈ ಎಲೆಕ್ಷನ್ ಬಹಳ ಮುಖ್ಯ. ಎಚ್ಚೆತ್ಕೊಂಡು ಅಂತ ಕೋಮುವಾದಿ ಪಕ್ಷ ಬರ್ಕೂಡ್ದು. ಬಂದ್ರೆ ನಿಮ್ಮ ನಮ್ಮಂತ ಬಡವ್ರಿಗೆ ಯಾರಿಗೂ ಉಳಿಗಾಲ ಇರಲ್ಲ.
ಎಲ್ಲ ರೇಟ್ನು ಜಾಸ್ತಿ ಮಾಡಿ ಇಕ್ಕಿರ್ತಾರ.
ದಯಮಾಡಿ ಎಲ್ಲರೂ ಕಾಂಗ್ರೆಸ್ಸಿಗೆ ನೀವು ಓಟ್ ಹಾಕ್ಬೇಕು.
ಅಂದ್ರೆ ನಾನು ಯಾವ್ದನ್ನು ಕಮ್ಮಿ ಕೊಟ್ಟಿಲ್ಲ, ಎಲ್ಲದೂ ಆಯ್ತು.
ಈಗ ಅದಾದ್ಮೇಲೆ ಈ ರಾಜ್ಯ ಸರ್ಕಾರದಿಂದ ಈ ಎಲ್ಲಾ ಯೋಜನೆಯನ್ನು ನಾವು ನುಡಿದಂತೆ ನಡೆದಿದ್ದೀವಿ, ಎಲ್ಲರಿಗೂ ಬರ್ತಿದೆ. ಇದೇ ರೀತಿಯಾಗಿ ಎಲ್ಲ ಈಗ ಬಿಜೆಪಿಗೆ ಹಾಕ್ತಾರ, ಅವರು ತಂತವ್ರೆ, ಅವರು ಬಸ್ಸಾಗ ಓಡಾಡ್ತವ್ರೆ.
ನಮ್ಗೆ ಒಬ್ರಿಗೆ ಬರ್ತಾ ಇಲ್ಲಪ್ಪ.
ಹಂಗಂತ ನಾವೇನಾರ ಕಾಂಗ್ರೆಸ್ನವರು
ಯಾವನ್ ಬಂದ್ರಲ್ಲ
ಇಲ್ಲ ಇಲ್ಲ ಇಲ್ಲ.
ಮಾಡಿಲ್ಲ. ಅದೇ ಪ್ರಕಾರವಾಗಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಕೇಂದ್ರ ಸರ್ಕಾರದಿಂದ ಮತ್ತೆ ಐದ್ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಅವೇನಪ್ಪಾ ಅಂತಂದ್ರೆ, ಮೊದಲನೇ ಗ್ಯಾರಂಟಿ ಮಹಾಲಕ್ಷ್ಮಿ ಅಂತ, ಅಂದ್ರೆ ಮಹಿಳಾ ನ್ಯಾಯ. ಪ್ರತಿ ವರ್ಷ ಒಂದು ಲಕ್ಷ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಒಂದು ಲಕ್ಷ ರೂಪಾಯಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ, ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದ್ರೆ ಪ್ರತಿ ಕುಟುಂಬದ ಬಡ ಮಹಿಳೆಗೆ ಒಂದು ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಈ ಅಕೌಂಟಿಗೆ ಹಾಕೋ ದುಡ್ಡನ್ನ ನೀವು ಮಕ್ಳನ್ನ ಓದ್ಸಕ್ಕಾಗಿರ್ಬೋದು, ಇಲ್ಲ ಮಕ್ಳು ಮದ್ವೆಗ ಯಾಕಾದ್ರೂ ಬಳಸ್ಕೊಂತೀರಾ. ಈಗ ದುಡ್ಡು ಕೊಟ್ರೆ ಏನ್ ಮಾಡ್ತೀರಾ ನೀವು? ಏನ್ ಮಾಡ್ತೀರಾ ಹೇಳ್ರಿ? ಎಲ್ಲ ಮನೆಗ್ ಬೇಕಿರೋ ಅಗತ್ಯ ವಸ್ತು ತಗಂತೀರಾ, ಹಾಲ್ ತಗಂತೀರಾ, ಇನ್ನೇನೋ ತಗಂತೀರಾ, ಎಲ್ಲ ನೀವು ಕೂಡಿ ಇಡ್ತೀರಾ. ಅದೇ ಗಂಡ್ ಮಕ್ಳ ಕೈ ಕೊಟ್ರೆ ಎಲ್ಲ ಕುಡ್ದು ಕುಡ್ದು ಎಲ್ಲ ಖಾಲಿ ಮಾಡ್ತಾರೆ, ವೇಸ್ಟ್ ಮಾಡ್ತಾರೆ. ಹಂಗಾಗಿ ಮಹಿಳೆಯರಿಗೆ ಅಂತಾನೆ ಪ್ರತಿ ಕುಟುಂಬದ ಬಡ ಮಹಿಳೆಗೆ ಒಂದ್ ಲಕ್ಷ ರೂಪಾಯಿಯನ್ನ ಘೋಷಣೆ ಮಾಡಿದ್ದಾರೆ. ಇನ್ನ ಎರಡನೇ ಗ್ಯಾರಂಟಿ ಯುವ ಬೆಳಕು ಅಥವಾ ಯುವ ನ್ಯಾಯ. ಪ್ರತಿ ವರ್ಷ ಒಂದು ಲಕ್ಷ ವೇತನ ವಿದ್ಯಾವಂತ ಆ ನಿರುದ್ಯೋಗ ಯುವಕನಿಗೆ ಅಥವಾ ಯುವತಿಗೆ ಮೊದಲ ಉದ್ಯೋಗ. ಅವರಂತೂ ಉದ್ಯೋಗ ಕೊಡ್ಲಿಲ್ಲ, ನೀವು ಉದ್ಯೋಗ ಹುಡುಕೊಳ್ಳೋವರ್ಗುನು ಪ್ರತಿ ಅವ್ರಿಗೆ ಬೇಕಲ್ವ ಖರ್ಚಿಗೆ ಓಡಾಡಕ್ಕೆ, ಯು ಪಿ ಎಸ್ ಎಕ್ಸಾಮ್ಗಳು ಇರ್ತವೆ, ಎಕ್ಸಾಮ್ ಕೋಚಿಂಗ್ ಫೀಸ್ ಕಟ್ಟೋದಿರುತ್ತೆ, ಆ ಕೆ ಅದು ಎಲ್ಲ ಕೋಚ್ಗಳಿಗೆ ತಗೊಂಡ್ಲಿಕ್ಕೆ ಅವ್ರಿಗೆ ಖರ್ಚು ಮಾಡ್ಲಿಕ್ಕೆ ಹಣ ಬೇಕಲ್ವ, ಅದಕ್ಕೆ ಒಂದ್ ಲಕ್ಷ ರೂಪಾಯಿ ಅವ್ರಿಗೆ ಕೊಡೋದು ಯುವಕರಿಗೆ ಕೆಲ್ಸ ಸಿಗೋವರ್ಗು. ಅಷ್ಟ್ರಲ್ಲಿ ಅವರು ಕೆಲ್ಸಗಳನ್ನ ಹುಡ್ಕೋಬೇಕು, ಮತ್ತೆ ಕೆಲ್ಸಗಳನ್ನ ನಾವು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು. ಗೌರ್ಮೆಂಟ್ ಕೆಲ್ಸಗಳನ್ನ ನಾವು ಸೃಷ್ಟಿ ಮಾಡಿ ನಿಮ್ಗೆಲ್ಲರಿಗೂ ಕೆಲ್ಸ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನ ಮೂರನೇ ಗ್ಯಾರಂಟಿ ರೈತ ನ್ಯಾಯ ಸಾಲ ಮನ್ನಾ.
ಏನ ಮಾಡ ಸುಮ್ಮನೆ ಸುಮ್ಮನೆ.
ನೀವೀಗ ಯಾವ್ದಾವ್ದು ಸಂಘಗಳಲ್ಲಾಗಿರ್ಬೋದು, ಬ್ಯಾಂಕ್ಗಳಲ್ಲೆಲ್ಲ ಸಾಲ ತಗೊಂಡಿರ್ತೀರ ರೈತರುಗಳು. ಈಗ ಮೋದಿ ಏನ್ ಮಾಡಿದ್ರು, ಒಬ್ರಿಗಾನ ಸಾಲ ಮನ್ನಾ ಮಾಡೋರ, ಆದಾಯ ದುಪ್ಪಟ್ ಮಾಡೋರ, ಎಲ್ಲ ಬೆಲೆ ಏರಿಕೆ ಮಾಡೋರೆ, ಅಷ್ಟೇ ಮಾಡಿರೋದು. ಅದಕ್ಕೆ ರೈತರ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇರೋದು. ಪ್ರತಿಯೊಂದು ನೀವು ಕೃಷಿಕ ಕೃಷಿ ಇದ್ರಲ್ಲಾಗಿರ್ಬೋದು, ಇನ್ನೇನೊಂದು ಸಾಲ ತಗೊಂಡಿರ್ತೀರ, ಎಲ್ಲಾ ಸಾಲವನ್ನ ಮನ್ನಾ ಮಾಡ್ತೀವಿ ಅನ್ನೋ ಒಂದು ಇದಿದೆ. ಮತ್ತೆ ಶ್ರಮಿಕ ನ್ಯಾಯ, ದಿನಕ್ಕೆ ಗೌರ್ಮೆಂಟ್ ಫೀಸ್ ಏನಿದೆ, ಆ ಗಂಡ್ ಮಕ್ಳಿಗೂ ಹೆಣ್ಮಕ್ಳಿಗೂ ಕೂಲಿ ಒಂದೇ ಅನ್ನೋದನ್ನ ಮಾಡಿದ್ರು. ಅದು ಇನ್ನೂರು ರೂಪಾಯಿ ಇನ್ನೂರ ಎಪ್ಪತ್ತು ರೂಪಾಯಿ ಇತ್ತು, ಅದನ್ನ ನಾನ್ನೂರು ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಯಾರು ಈಗ ಜೆ ಸಿ ಬಿ ಇಟ್ಕೊಂಡು ಎಲ್ಲ ಕೆಲಸ ಮಾಡ್ಬೇಡ್ರಿ, ಕೆಲಸ ಇಲ್ದಿರ್ ನಿಮ್ಗೆ ಏನಾಗುತ್ತೆ ಹೇಳ್ರಿ, ಸುಮ್ನೆ ಸೋಂಬೇರಿಗಳಾಗ್ತೀರಾ. ಹಂಗಾಗಿ ನಿಮ್ ನಿಮ್ಮ ಮನೆ ಕೆಲಸ ನೀವು ಮಾಡ್ಕೊಳ್ಳಿ. ನಿಮ್ಮೂರಿಗೆ ರೋಡ್ ಏನಾನ ಬಂದ್ರೆ, ಸ್ಯಾಂಕ್ಷನ್ ಆದ್ರೆ ನಿಮ್ಮೂರಿನ ಕೂಲಿ ಕಾರ್ಮಿಕರೇ ಅಲ್ಲೋಗಿ ಕೆಲಸ ಮಾಡ್ಬೇಕು. ಅದಕ್ಕೆ ಗಂಡ್ ಮಕ್ಳಿಗೂ ಹೆಣ್ಮಕ್ಳಿಗೂ ಸಮಾನವಾಗಿ ವೇತನವನ್ನ ಕೊಡ್ಬೇಕು ಅನ್ನೋ ಅಂಥದ್ದು ಸಮಾನತೆ ಇಲ್ಲಿ ಬರ್ಲಿ. ಹೆಣ್ಮಕ್ಳು ಸಮಾನರೇ, ಎಲ್ಲದಕ್ಕೂ ಗಂಡ್ ಮಕ್ಳ ಹತ್ರ ಹೋಗಿ ಕೇಳಕ್ಕಾಗಲ್ಲ. ಎಲ್ಲ ಹೋಗ್ತೀವಿ, ಆ ಏನೋ ಆಸ್ಪತ್ರೆ ತೋರ್ಸ್ಕೊಳೋದಿರುತ್ತೆ, ಇಲ್ಲಿನ್ನೆಲ್ಲೋ ಎಲ್ಲದಕ್ಕೂ ನಿಮ್ ಗಂಡದಿರ ಹತ್ರ ಹೋಗಿ ಕೇಳಕ್ಕಾಗಲ್ಲ. ಇದು ಸ ಮಹಿಳಾ ಸಬಲೀಕರಣಕ್ಕೆ ಒಂದು ನಾಂದಿ ಅಂತಾನೆ ಹೇಳ್ಬೋದು. ನೀವು ಎಲ್ಲ ಅವರಂತೆ ಸಮಾನವಾಗಿ ಇರಬೇಕು ಅನ್ನೋದು ಒಂದು ನಿಟ್ಟಿನಲ್ಲಿ ಆ ಶ್ರಮಿಕ ನ್ಯಾಯ, ಹೆಣ್ಮಕ್ಳಿಗೂ ಒಂದೇ ಗಂಡು ಮಕ್ಳಿಗೂ ಒಂದೇ ಕೂಲಿ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನ್ನೂರು ರೂಪಾಯಿ ಅಂತ ಮಾಡಿದ್ದಾರೆ. ಇನ್ನು ಅನೇಕ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ದಯಮಾಡಿ ಈ ಸತಿ ಈ ಈಗ ನಿಮ್ಗೆ ಬಿಜೆಪಿಯಿಂದ ಗೆದ್ದಿದ್ರು ಯಾರು ನಿಮ್ ಎಂ ಪಿ ಇಲ್ಲಿ ಇಷ್ಟು ವರ್ಷ ಆಗಿದ್ ಯಾರು?
ಯಾರು ನೀವ್ ಹೇಳಿ ಫಸ್ಟ್, ಯಾರ ಹೆಸರು, ಅವ್ರ ಹೆಸರು ಹೇಳಿ.
ಯಾರು ಹೇಳ್ತಾಳಿದೇನೋ ಮಾಡಿಲ್ಲ.
ಯಾರು ಇಲ್ಲಿದ್ದವ್ರು ಯಾರು ನಿಮ್ಗೆ ಗೊತ್ತಾ? ಅವ್ರು ಯಾರು ಅಂತ ಇವ್ರಿಗೆ ಗೊತ್ತಿಲ್ಲ. ಬಸವರಾಜು, ಜಿ ಎಲ್ ಬಸವರಾಜು ಅಂತ ಗೊತ್ತಾ? ಹೆಸರನ್ನ ಗೊತ್ತಿಲ್ಲ, ಇನ್ನೆಲ್ಲಿ ನೀವು ನೋಡಿರ್ತೀರಾ?
ಅಲ್ಲಿಗೆ ಈಗ ಗೊತ್ತಿರ್ಬೋದು, ಅಲ್ಲಿಗೆ ಹೋಗಿ ಕೇಳಿರೋರು ಯಾರಾದಾರ ಇಲ್ಲಿ? ಇಲ್ಲಿ ಯಾರೂ ಇಲ್ಲ.
ನಿಮಗೆ ಹೆಸರೇ ಗೊತ್ತಿಲ್ಲ. ಮತ್ತೆ ಅವ್ರು ಈ ಊರ್ ಕಡೆಗೂ ಬಂದಿಲ್ಲ. ಐದ್ ವರ್ಷ ಆಯ್ತು ಅವ್ರು ಗೆದ್ದು. ಒಂದು ದಿನನಾದ್ರೂ ಬಂದವರ? ಒಂದು ನಿಮಿಷನಾದ್ರೂ ಕರ್ನಾಟಕದ ಜನತೆ ಪರವಾಗಿ, ತುಮಕೂರು ಜನತೆ ಪರವಾಗಿ ಸಂಸತ್ತಲ್ಲಿ ಮಾತಾಡಿದಾರ? ಮಾತಾಡಿಲ್ಲ. ಅವ್ರು ಇಲ್ಲಿ ಬಂದೇ ಇಲ್ಲ. ನಿಮಗೆ ಹೆಸರೇ ಗೊತ್ತಿಲ್ಲ ಅಂದ್ರೆ ಮತ್ತೆ ಇನ್ನೆಂತ ವಿಪರ್ಯಾಸ ಅದು. ಈಗ ನಮ್ಗೆ ಸರಳ ಸಜ್ಜನಿಕೆ ಆದಂತ ವ್ಯಕ್ತಿತ್ವ ಹೊಂದಿರುವಂತ ಶ್ರೀ ಎಸ್ ಪಿ ಮುದ್ದಹನುಮೇಗೌಡ್ರು ಅಂತ ಕಾಂಗ್ರೆಸ್ ಪರವಾಗಿ ನಿಂತಿರೋದು. ದಯಮಾಡಿ ನೀವೆಲ್ಲರೂ ಅವ್ರಿಗೆ ವೋಟ್ ಹಾಕ್ಬೇಕು. ಕ್ರಮ ಸಂಖ್ಯೆ ಒಂದು. ಎಷ್ಟ್ ಹೇಳ್ರಿ? ಕ್ರಮ ಸಂಖ್ಯೆ ಒಂದು. ನಮ್ಮ ಅಭ್ಯರ್ಥಿ ಹೆಸರು ಮುದ್ದಹನುಮೇಗೌಡ್ರು. ಸರಳ ಸಜ್ಜನಿಕೆ ವ್ಯಕ್ತಿತ್ವ. ಇದೊಂದು ಬರೀ ಗ್ಯಾರಂಟಿ ಒಂದ್ ಕೊಡೋದೊಂದೇ ಅಲ್ಲ, ನಮ್ಮ ತುಮಕೂರು ಜಿಲ್ಲೆನೂ ಇಂಪ್ರೂವ್ ಮಾಡ್ಬೇಕಲ್ವಾ? ಬರೀ ನಾವು ಗ್ಯಾರಂಟಿ ಕೊಡ್ತಾ ಹೋದ್ರೆ ಸಾಕಾಗಲ್ಲ, ತುಮಕೂರು ಜಿಲ್ಲೆನೂ ಇಂಪ್ರೂವ್ ಮಾಡ್ಬೇಕು. ಹಂಗಾಗಿ ತುಮಕೂರನ್ನ ಸ್ಮಾರ್ಟ್ ಸಿಟಿಯನ್ನಾಗಿ ಮಾಡೋದು ಆಗಿರ್ಬೋದು. ಅದಾದ್ಮೇಲೆ ನಿಮ್ಗೆ ರೈತರಿಗೆ ಅಡಿಕೆ ತೆಂಗು ಬೆಳೆಗಾರರಿಗೆ ನಿಮ್ಗೆ ಒಂದ್ ಕ್ವಿಂಟಾಲ್ ಬೆಳೆಯಕ್ಕೆ ನಿಮ್ಗೆ ಹದ್ನಾಲ್ಕರಿಂದ ಹದಿನಾರು ಸಾವಿರ ಖರ್ಚು ಬರುತ್ತೆ. ಬಟ್ ಬೆಂಬಲ ಬೆಲೆ ಎಷ್ಟೈತಿ ಈಗ? ಎಷ್ಟ್ ಕೊಡ್ತಿದ್ದಾರೆ? ಬರೀ ಎಂಟ್ ಸಾವಿರ, ಎಷ್ಟು ಸರ್? ಹದ್ಮೂರ್ ಸಾವಿರ ಬರೀ ಅಷ್ಟ್ ಕೊಡ್ತ. ಮತ್ ಮಿಕ್ಕಿದ್ದು ಲಾಸ್ ಯಾರಿಗದು? ನಿಮ್ಗೆ. ಅದ್ರ ಪರವಾಗಿ ಲೋಕಸಭೆನಲ್ಲಿ ಧ್ವನಿ ಎತ್ತಲಿಕ್ಕೆ ಒಳ್ಳೆ ಒಳ್ಳೆ ಅಭ್ಯರ್ಥಿ ನೀವು ಆಯ್ಕೆ ಮಾಡ್ಬೇಕು. ಅದೊಂದೇ ಅಲ್ಲ, ತೆಂಗು ಬೆಳೆಗಾರರ ಸಮಸ್ಯೆಯನ್ನ ನಿವಾರಣೆ ಮಾಡ್ತಾರೆ. ಅದಾದ್ಮೇಲೆ ರೈತರ ಆತ್ಮಹತ್ಯೆ ಅದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡ್ತಾರೆ ಪಾರ್ಲಿಮೆಂಟ್ ಅಲ್ಲಿ. ಇನ್ನ ನಿಮ್ಗೆಲ್ಲ ನೀರ್ ಬೇಕೇ ಬೇಕು. ಹೇಮಾವತಿ ಚಾನಲ್ ಆಗಿರ್ಬೋದು, ಮೇಕೆದಾಟಿಂದ ಆಗಿರ್ಬೋದು, ಇನ್ನ ಎತ್ತಿನ ಹೊಳೆ ಪ್ರಾಜೆಕ್ಟ್, ನೀರೇ ಇಲ್ಲ ಅಂದ್ರೆ ಹೆಂಗ್ ಜೀವನ ಮಾಡಕ್ಕಾಗುತ್ತೆ ಅಲ್ವಾ? ಅದ್ರದ್ದಾಗಿರ್ಬೋದು. ಅವೆಲ್ಲ ಇಂಪ್ರೂವ್ ಆಗ್ಬೇಕು. ನಮ್ ತುಮಕೂರು ಜಿಲ್ಲೆ ಇಂಪ್ರೂವ್ ಆದ್ರೆ ನಮ್ ಚಿಕ್ಕನಾಯಕನಹಳ್ಳಿನೂ ಇಂಪ್ರೂವ್ ಆಗುತ್ತೆ. ಅವೆಲ್ಲ ಆಗ್ಬೇಕು ಅಂದ್ರೆ ನೀವೆಲ್ಲರೂ ಏನ್ ಮಾಡ್ಬೇಕು ಹೇಳಿ?
ಕಾಂಗ್ರೆಸ್ ಓಟ್ ಹಾಕ್, ಕಾಂಗ್ರೆಸ್ ಓಟ್ ಹಾಕ್ಬೇಕು.
ಹೇಳ್ಬೇಕಲ್ಲಿ ಸರ್, ವಿಡಿಯೋ ಮಾಡ್ತಾರೆ. ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು. ನಾವು ಕ್ರಮ ಸಂಖ್ಯೆ ಒಂದು, ಅಭ್ಯರ್ಥಿ ಹೆಸರು ಮುದ್ದಹನುಮೇಗೌಡ್ರು. ಹೇಳಿ ಜೈ ಕಾಂಗ್ರೆಸ್,
ಜೈ ಕಾಂಗ್ರೆಸ್,
ಇಂದಿರಾ ಗಾಂಧಿಗೆ, ಸಿದ್ದರಾಮಯ್ಯ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಮುದ್ದಹನುಮೇಗೌಡ್ರಿಗೆ.
ಜೈ ಜೈ.
ಧನ್ಯವಾದಗಳು.